ರೀಲ್ಸ್ ಪ್ರಕರಣದಲ್ಲಿ ಜೈಲು ಸೇರಿ ಬಿಡುಗಡೆಯಾದ ರಜತ್ ಮತ್ತು ವಿನಯ್ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ತನ್ನ ಇಡೀ ಕುಟುಂಬಕ್ಕೆ, ಫಾಲೋವರ್ಸ್ಗೆ ವಿನಯ್ ಕ್ಷಮೆ ಕೇಳಿದ್ದಾನೆ. ನಾನು ಹಾಗೆ ಮಾಡಬಾರ್ದಿತ್ತು, ಕ್ಷಮಿಸಿ ಅಂದಿದ್ದಾರೆ. ಪೊಲೀಸ್ ಇಲಾಖೆ ಅವರು ತನಿಖೆ ಚೆನ್ನಾಗಿ ಮಾಡಿದ್ದಾರೆ ಅಂತ ತಿಳಿದಿದ್ದೇನೆ. ಇನ್ನು ಬೆಳಗ್ಗೆಯಷ್ಟೇ ಪರಪ್ಪನ ಅಗ್ರಹಾರದಿಂದ ಇಂದು ರಜತ್ ಮತ್ತು ವಿನಯ್ ಬಿಡುಗಡೆಯಾದರು. ಬ್ಯಾಂಕ್ ಕಳ್ಳತನ ಕೇಸನ್ನ ಭೇದಿಸುವಲ್ಲಿ ದಾವಣಗೆರೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. 26 ಅಕ್ಟೋಬರ್ 2024ರಂದು ನ್ಯಾಮತಿಯ ಎಸ್ಬಿಐ ಬ್ಯಾಂಕ್ನಲ್ಲಿ 17 ಕೆಜಿ 705 ಗ್ರಾಂ ಚಿನ್ನಾಭರಣ ಕಳವು ಮಾಡಲಾಗಿತ್ತು. ದಾವಣಗೆರೆ ಪೊಲೀಸರು ತಮಿಳುನಾಡಿನ ಇಬ್ಬರು ಸೇರಿ ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ತಮಿಳುನಾಡು ಮೂಲದ ಪರಮಾನಂದನ ಬಂಧನಕ್ಕೆ ಶೋಧ ಕಾರ್ಯ ಮುಂದುವರೆದಿದೆ. ಬಂಧಿತರಿಂದ ಒಟ್ಟು 220 ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿದೆ. ಉಳಿದ ಚಿನ್ನಾಭರಣ ಎಲ್ಲಿದೆ ಅನ್ನೋದರ ಬಗ್ಗೆ ತನಿಖೆ ಮುಂದುವರೆದಿದೆ. ಲಾಕರ್ನಲ್ಲಿ ಇಟ್ಟಿದ್ದ ಒಟ್ಟು 509 ಜನರ ಗ್ರಾಹಕರ ಚಿನ್ನಾಭರಣ ಕಳುವಾಗಿತ್ತು. ಬೆಂಗಳೂರಿನ ಮಲ್ಲೇಶ್ವರಂನ 13ನೇ ಕ್ರಾಸ್ನ ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಅಗ್ನಿ ಅವಘಡ ನಡೆದಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಬೆಂಕಿ ಹೊತ್ತಿಕೊಂಡಿದ್ದು, ಬೆಂಕಿ ನಂದಿಸುವಲ್ಲಿ ಅಗ್ನಿಶಾಮಕ ದಳ ಯಶಸ್ವಿಯಾಗಿದೆ. ಬಟ್ಟೆಗೆ ಐರನ್ ಮಾಡಿಕೊಂಡಿದ್ದ ಮನೆಯವರು ಹಾಗೆ ಬಿಟ್ಟು ಹೋಗಿದ್ರು. ಅದರಿಂದ ಐರನ್ ಬಾಕ್ಸ್ ಓವರ್ ಹೀಟ್ ಆಗಿ ಬೆಂಕಿ ಕಾಣಿಸಿಕೊಂಡಿರುವ ಸಾಧ್ಯತೆ ಇದೆ. ಮಂಗಳೂರಿನಲ್ಲಿ ಅಕ್ರಮ ಗೋ ಸಾಗಾಟದ ವಾಹನ ತಡೆದಿದ್ದಕ್ಕೆ ಫೈರಿಂಗ್ ನಡೆದಿದೆ ಅಂತ ಬಿಜೆಪಿ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಆರೋಪಿಸಿದ್ದಾರೆ. ಸಿಸಿಟಿವಿ ಫುಟೇಜ್ನಲ್ಲಿ ಎಸ್ಕಾರ್ಟ್ ವಾಹನದ ದೃಶ್ಯಗಳು ಲಭ್ಯವಾಗಿದೆ, ಆದರೆ ಗನ್ ಫೈರಿಂಗ್ ಆಗಿಲ್ಲ ಅಂತ ಮಂಗಳೂರು ಪೊಲೀಸರು ತಿಳಿಸಿದ್ದಾರೆ. ಭರತ್ ಶೆಟ್ಟಿ ಮಾತ್ರ ಮಂಗಳೂರು ಪೊಲೀಸರು ಪ್ರಕರಣ ಮುಚ್ಚಿ ಹಾಕ್ತಿದ್ದಾರೆ ಅಂತ ಆರೋಪಿಸಿದ್ರು. ಇನೋವಾ ವಾಹನದ ಚಾಲಕ ಚಂದನ್ ನೀಡಿರುವ ಹೇಳಿಕೆಯಂತೆ ಮಾರಕಾಸ್ತ್ರ ತೋರಿಸಿದ್ದಾರೆ. ಘಟನಾ ಸ್ಥಳದಲ್ಲಿ ಪರಿಶೀಲನೆ ನಡೆಸಿದಾಗ ಬಂದೂಕು ಬಳಕೆಯ ಯಾವುದೇ ಗೋಚರ ಪುರಾವೆಗಳು ಕಂಡುಬಂದಿಲ್ಲ. ಇನೋವಾ ವಾಹನವನ್ನ ಹೆಚ್ಚಿನ ಪರೀಕ್ಷೆಗೆ ಒಳಪಡಿಸಿದಾಗ ಗುಂಡಿನ ದಾಳಿಯ ಯಾವುದೇ ಲಕ್ಷಣಗಳು ಕಂಡುಬಂದಿಲ್ಲ. ಘಟನಾ ಸ್ಥಳದಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಬಂದೂಕು ಬಳಸಿರೋದು ಕಂಡುಬಂದಿಲ್ಲ ಅಂತ ಮಂಗಳೂರು ಕಮಿಷನರ್ ತಿಳಿಸಿದ್ದಾರೆ. ಅಕ್ರಮ ಗೋ ಸಾಗಾಟಗಾರರಿಂದ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಫೈರಿಂಗ್ ನಡೆದಿದೆ. ಇದರ ಹಿಂದೆ ನಿಷೇಧಿತ ಪಿಎಫ್ಐ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ ಅಂತ ಭರತ್ ಶೆಟ್ಟಿ ಆರೋಪಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಏನೋ ಅನುಮಾನಾಸ್ಪದ ಚಟುವಟಿಕೆಗಳು ನಡೀತಿವೆ. ಕಾರ್ಯಕರ್ತರು ಈ ವಿಚಾರವಾಗಿ ಪ್ರಕರಣ ದಾಖಲಿಸಲು ಹೋಗಿದ್ರು, ಆದರೆ ಪೊಲೀಸರು ಪ್ರಕರಣ ಸ್ವೀಕರಿಸಿಲ್ಲ. ಬಳಿಕ ನಾನು ಹೋಗಿ ಪ್ರಕರಣ ದಾಖಲಿಸಲು ಹೇಳಿದ್ದೇನೆ ಅಂದ್ರು. ಈ ಗನ್ಗಳು ಎಲ್ಲಿಂದ ಬರ್ತಿವೆ? ಇಂತಹ ಘಟನೆ ಮೂರನೇ ಬಾರಿ ನಡೆದಿದೆ. ಈ ಹಿಂದೆ ಇದೇ ವಿಚಾರಕ್ಕೆ ಸಿಸಿಬಿ 3 ಜನರನ್ನ ಬಂಧಿಸಿದ್ರು. ಗೋ ಕಳ್ಳರು ಗನ್ ಹಿಡಿದು ತಿರುಗ್ತಿರೋದು ಆತಂಕ ಸೃಷ್ಟಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.